ಹಾ, ಟ್ರೈ ಮಾಡು.
ಈ ಕಡೆ ಈ ಕಡೆ ತಿರುಗಿಸ್ಕೊ. ಒಂದ್ ಕೈ ಆ ಕಡೆ ತಿರುಗಿಸು, ಹತ್ತು ತಿರುಗಿಸು, ಇದ್ಬಿಡು ಇದ್ಬಿಡು, ಹತ್ತು ತಿರುಗಿಸು, ಹತ್ತು ಇದ್ಬಿಡು, ಹತ್ತು ತಿರುಗಿಸು. ಲೆಫ್ಟ್ ಹ್ಯಾಂಡ್, ಲೆಫ್ಟ್ ಲೆಫ್ಟ್, ಅದು ಹತ್ತು ತಿರುಗಿಸು. ಹಾ, ಎರಡು ತಿರುಗಿಸು. ಡಿಶಮ್ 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 ಡಿಶಮ್. ಓಡ್ಸು.
ಬಾ, ಮುಂದೆ ಬಾ. ಎರಡು ಎರಡೂನು ಎರಡೂನು ಮಾಡ್ಬೇಕು. ಪಪ್ಪ ತೋರಿಸ್ತೀರ ನೋಡಂಗೆ.
ಟು ಟು ಆ ಕಡೆ.
ಎರಡು ಒಟ್ಟಿಗೆ ಒಟ್ಟಿಗೆ ಮಾಡ್ಬೇಕು ಎರಡು. ಹಾ, ಒಟ್ಟಿಗೆ ಮಾಡ್ಬೇಕು. ಅವ್ಳು ಒಂದೊಂದೇ ಮಾಡ್ತಾವಳೆ.
ಎರಡು ಮಾಡು. ಹಾ, ಹಂಗೆ. ಹಾ, ಓಕೆ.
ನೀರೆಲ್ಲ ಗಲೀಜಾಗಿ ಅಂತ ಬೈತಾರೆ, ನೀಚೆ ಮಾಡಿ.
ಇಲ್ಲಿ ಬನ್ನಿ, ತಿರುಗಿಸು. ಬಾಬಾ ಬಾಬಾ ಬಾಬಾ.
ಹಾ, ವೆರಿ ಗುಡ್, ವೆರಿ ಗುಡ್. ಹಾ, ಆ ಥರ ಆ ಥರ. ಹಾ, ಆ ಥರ.
ಈ ಕಡೆ ಬಾ.
ಹಾ, ಆ ಥರ. ಕ್ರಾಸ್ ಆಗುತ್ತೆ ಬೇರೆ ಆ ಕಡೆಗೆ. ನೀನ್ ಮಾಮೂಲಿ ಹಿಂಗೆ ಮಾಡು, ಕ್ಲಾಕ್ ವೈಸ್. ಹಾ, ಎರಡು ಒಟ್ಟಿಗೆ ಮಾಡ್ಬೇಕು. ಹಾ, ಒಂದ್ ಉಲ್ಟಾ ಒಂದ್ ಸೀದಾ ಮಾಡ್ತಾವಳೆ.
ಎರಡು ಎರಡು ತಿರುಗಿಸು.
ಒಟ್ಟಿಗೆ ಹಿಂಗ್ ಮಾಡುವ ಹಿಂಗೆ. ಹಾ, ವೆರಿ ಗುಡ್. ಆ ಥರ. ಹಾ, ಬ್ಯಾಕ್ ಸೈಡ್, ಬ್ಯಾಕ್ ಸೈಡ್ ಹೋಗ್ತೀಯಾ? ಬ್ಯಾಕ್ ಸೈಡ್ ಮಾಡು, ಬ್ಯಾಕ್ ಸೈಡ್. ಹಾ, ಇವಾಗ ಬಾ, ಫ್ರಂಟ್ ಬಾ, ಫ್ರಂಟ್ ಮಾಡು. ಹಾ, ಕಮಾನ್, ಎನರ್ಜಿ. ಫ್ರಂಟ್, ಆ ಥರ. ಹಾ, ಎಸ್. ಹಾ.
Reverse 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 reverse. ಡಿಶಮ್ ಡಿಶಮ್ ಡಿಶಮ್. ಜೋರ ಜೋರಾಗಿ ಅದ್ಮು. ಪ್ರೆಸ್ ಮಾಡು, ಪ್ರೆಸ್ ಮಾಡು, ಪ್ರೆಸ್ ಮಾಡು, ಪ್ರೆಸ್ ಮಾಡು, ಪ್ರೆಸ್ ಮಾಡು. ಊ.
ಎರಡ್ ಕೈಲಿ ಮಾಡು.
ಸಾರಿ ಸಾರಿ ಸಾರಿ.
ಎರಡ್ ಕೈಲಿ ಮಾಡು ಫಾಸ್ಟ್ ಆಗಿ, ಫಾಸ್ಟ್ ಆಗಿ ಮಾಡು, ಫಾಸ್ಟ್.
ಹಾಂ, ಮೂವ್ ಮಾಡು, ಮೂವ್ ಮಾಡು, ಮೂವ್ ಮಾಡು. ಹಂಗೆ ಜೋರಾಗಿ ಮೂವ್ ಮಾಡು, ಮೂವ್ ಮಾಡು, ಮೂವ್ ಮಾಡು, ಮೂವ್ ಮಾಡು.
ಎರಡ್ ಕೈಯು ಮಾಡವ.
ಜೋರಾಗಿ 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 ಜೋರ ಜೋರಾಗಿ ಜೋರಾಗಿ ಹೊಡಿ ಹೊಡಿ. ಫಸ್ಟ್ ಮುಂದೆ ಮುಂದೆ ಮಾಡು, ಮುಂದೆ ಮಾಡು, ಮೂವ್ ಮಾಡು ಮುಂದೆ. ಫ್ರಂಟ್ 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 ಈಗ ಫ್ರಂಟ್ ಜೋರಾಗಿ. ಹಾಂ, ಜೋರಾಗಿ, ಫಾಸ್ಟ್, ಸ್ಟ್ರಾಂಗ್ ಸ್ಟ್ರಾಂಗ್. ಎರಡು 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 ಕೈ ಫ್ರಂಟು. ಹಾಂ, ಹಂಗೆ ಕರೆಕ್ಟ್. ಜೋರಾಗಿ ಜೋರ ಜೋರ ಜೋರಾಗಿ. ಹಾಂ, ಸ್ಟ್ರಾಂಗ್ ಸ್ಟ್ರಾಂಗ್ ಸ್ಟ್ರಾಂಗ್. ಹಾಂ, ಹೋಗು. ಹಾಂ, ಮುಂದೆ ಬಾ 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 ಬಾ. ಹಿಂದೆ ಹೋಗು. ಆ ಕಡೆ ಆ ಕಡೆ ಆ ಕಡೆ. ಅಲ್ಲೋಗು ಅಲ್ಲೋಗು. ಖಾಲಿ ಇದೆ, ಖಾಲಿ ಇದೆ. ಫ್ರಂಟ್ ಫ್ರಂಟ್ ಈಗ. ಹಾಂ, ಮುಂದೆ ಮಾಡು, ಮುಂದೆ ಮಾಡು, ಎರಡು ಮುಂದೆ ಮಾಡು. Fast fast fast. ಈಗ ಅಲ್ಲಿ ಹೋಗು, ಜೋರಾಗಿ ಹೋಗು ಅಕ್ಕನ ಹತ್ರ. ಹೋಗು ಹೋಗು ಹೋಗು. ಓಡ್ ಓಡ್, ಫಾಸ್ಟ್ ಫಾಸ್ಟ್. ಎರಡು ಕೈ, ಎರಡು ಕೈ. ಹಾಂ, ಮೂವ್ ಮಾಡು, ಮೂವ್ ಮಾಡು.
ಮಧ್ಯೆ ಕೂತ್ಕೋ, ಮಧ್ಯೆ ಕೂತ್ಕೋ, ಸೆಂಟ್ರಿಗೆ ಕೂತ್ಕೋ, ಸೆಂಟರ್ ಸೆಂಟರ್. ಹಾಂ, ಹಂಗೆ. ಈಗ ಪ್ರೆಸ್ ಮಾಡು, ಮಾಡು. ಹಾಂ, ಸ್ಟ್ರಾಂಗ್ ಸ್ಟ್ರಾಂಗು. ಮುಂದೆ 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 ಬಾ, ಈಗ ಮುಂದೆ ಬಾ. ಹಾಂ, ಫಾಸ್ಟ್ ಫಾಸ್ಟ್ ಫಾಸ್ಟ್. ಬಾ ಬಾ ಬಾ, ಸ್ಟ್ರೈಟು ಬಾ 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 ಬಾ, ಈ ಕಡೆ ಬಾ, ಈ ಕಡೆ ಬಾ. ಹಾಂ, ಈಗ ಮುಂದೆ ಫಾಸ್ಟ್ ಮೂವ್ ಮಾಡು. ಡಿಶುಮ್ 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 ಡಿಶುಮ್. ಅಲ್ಲೋಗು ಅಲ್ಲೋಗು, ಪಿಂಕಿ ಹತ್ರ ಹೋಗು, ಪಿಂಕಿ ಹತ್ರ ಹೋಗು. ಅಲ್ಲೇ ಆ ಕಡೆ. ಹಾಂ, ಮೂವ್ ಮಾಡು ಜೋರಾಗಿ ಜೋರಾಗಿ, ಸ್ಟ್ರಾಂಗು. ಕಾಲು ಹಿಡ್ಕೊ, ಕಾಲು ಹಿಡ್ಕೊ, ಕಾಲು ಹಿಡ್ಕೊ, ಮುಂದೆ ಹಿಡ್ಕೊ, ಕಾಲು ಹಿಡು ಮುಂದೆ, ಹಂಗೆ ಮಾಡ್ಬಿಡು. ಅಲ್ಲೋಗು, ಅಲ್ಲೋಗಿಲ್ಲ, ಮುಂದೆ ಹೋಗ್ತಿಲ್ಲ ನೀನು, ಮುಂದೆ ಹೋಗು. ಎರಡು ಒಂದೇ ಸಲ ಮೂವ್ ಮಾಡು, ಮೂವ್ ಮಾಡು ಒಂದೇ ಸಲ. ಹಾಂ, ಫಾಸ್ಟ್ ಹೋಗಂಗೆ ಹೋಗು. ಸರಿ. ಬಾ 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 ಬಾ. ಬಾ ಬಾ ಬಾ, ಹಿಂದೆ ಬಾ. ಸೆಂಟ್ರಿಗೆ ಕೂತ್ಕೋ, ಸೆಂಟ್ರಿಗೆ ಕೂತ್ಕೋ, ಎರಡು ಕಡೆ ಹಂಗೆ ಕಾಲು ಹಿಡ್ಕೋ. ಹಾಂ, ಈಗ ಹಾಂ ಬಿಡು. ಈಗ ಫಾಸ್ಟ್ ಫಾಸ್ಟ್, ಮುಂದೆ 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 ಹೋಗು ಹೋಗು ಹೋಗು. ಬೇಗ ಬೇಗ ಬ್ಯಾಕ್. ಸಾಕು. ಆಯ್ತು ಆಯ್ತು ಆಯ್ತು.